ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದಲೇ ಶುರು ಮಾಡ್ಕೊಂಡಿದ್ದೀನಿ. ಪೂಜೆ ಮಾಡಬೇಕಾಗಿತ್ತು, ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ಹಾಗೆ ತಿಂಡಿನೂ ಕೂಡ ಮಾಡಿಟ್ಟಿದ್ದೆ ಆಲ್ರೆಡಿ. ತಿಂಡಿನೂ ಕೂಡ ಮಾಡಿ ಮತ್ತು ಸ್ನಾನ ಮಾಡ್ಕೊಂಡು ಬಂದು ಇವಾಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ನೋಡ್ತಾ ಇರ್ಬೋದು ಹೂವು ಯಾವ ಹೂವು ಇದೆ ಅಂತ ಅಂದ್ಬಿಟ್ಟು ದಾಸವಾಳದ ಹೂವು ಇದೆ. ತುಂಬ ವರ್ಷ ಅಂತಲೇ ಹೇಳ್ಬೋದು. ನನಗಂತೂ ದಾಸವಾಳ ಹೂವು ಇಷ್ಟ ಆಗುತ್ತೆ. ದಾಸವಾಳ ಹೂವಿಂದ ಎಷ್ಟೊಂದೆಲ್ಲ ಬೆನಿಫಿಟ್ಸ್ ಇದೆ ಗೊತ್ತಾ? ಅವು ಬಿ ಸಿಕ್ಕಿದ್ರೆ ಅಂತೂ ಎಲ್ಲೂ ಬಿಡಬೇಡಿ ಅಂತ ಹೇಳ್ತೀನಿ. ಹಾಗಾಗಿ ಕೇಳಿದ್ದೆ ಯಾರನ್ನೋ ಒಬ್ರನ್ನ, ಅವ್ರ ಹತ್ರ ಇತ್ತು ಗಿಡ ಅವ್ರ ಮನೆ ಹತ್ರ, ನಿಮಗೆ ಯಾವಾಗನ ಆದ ಟೈಮು ಕಿತ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತು ನನಗೆ ತಂದು ಕೊಟ್ಟಿದ್ರು, ತುಂಬಾ ಖುಷಿ ಆಯಿತು ದಾಸವಾಳದ ಹೂವು ತಂದು ಕೊಟ್ಟಿದ್ದ ತಕ್ಷಣ. ಹಾಗಾಗಿ ಫಸ್ಟು ಹೂವು ಇಟ್ಟು ದೇವ್ರಿಗೆ ಇಟ್ಟು ಪೂಜೆ ಮಾಡಬೇಡ ಅಂತ ಅಂದ್ಬಿಟ್ಟು ಅವ್ರು ಸ್ವಲ್ಪ ಮೊಗ್ಗೆ ತಂದು ಕೊಟ್ಟಿದ್ರು, ಚೆನ್ನಾಗಿ ಅರಳಿತ್ತು. ಹಾಗೆ ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ನಂತರ ಆ ಹೂವಿನಿಂದ ಏನಾದರೂ ಯೂಸ್ ಮಾಡ್ಕೊಳ್ಳೋಣ ಅಂತ ಅದನ್ನು ತಿಳಿಸ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ನಾನು ದಾಸವಾಳದ ಹೂವು ಏನೆಲ್ಲ ಬೆನಿಫಿಟ್ಸು ಅಂತ. ಇದನ್ನು ಟೀ ಮಾಡಿ ಕುಡಿ ಕುಡಿಬೋದು, ಎಷ್ಟು ಒಳ್ಳೆಯದು ಗೊತ್ತಾ ಇದ್ರ ಟೀ. ಹಾಗೆ ಇದನ್ನು ನಾನು ಹೇರ್ ಪ್ಯಾಕಾಗೂ ಕೂಡ ಯೂಸ್ ಮಾಡ್ಕೊತೀನಿ, ತುಂಬಾ ಒಳ್ಳೆಯದು. ಇವಾಗಂತೂ ಆನ್ಲೈನಲ್ಲೆಲ್ಲ ಇದ್ರದ್ದು ಪೌಡರ್ಸೇ ಸಿಗ್ತಾಯಿದೆ, ಬಟ್ ನಾನು ಯೂಸ್ ಮಾಡ್ತಿರ್ಲಿಲ್ಲ ಅಷ್ಟೇ. ಅಂದ್ಕೊತಿದ್ದೆಪ್ಪ ಇನ್ನೇನು ಸಿಗಲ್ವಲ್ಲ ಹೂನು ಕೂಡ, ಅಟ್ಲೀಸ್ಟ್ ಪೌಡರ್ಸ್ನ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು. ಬಟ್ ಇವಾಗ ಸಿಕ್ತಲ್ಲ, ತುಂಬಾ ಖುಷಿ ಆಯಿತು, ಚೆನ್ನಾಗಿತ್ತು ಹೂವಂತೂ. ನನಗಂತೂ ದೇವ್ರಿಗೆ ಇಡ್ತಾ ಇರೋದು ಇದೇ ಫಸ್ಟ್ ಅಂತ ಅಂದ್ಕೊತೀನಿ ಈ ಮನೆಗೆ ಬಂದಾಗಿಂದ. ಮೊದಲೆಲ್ಲ ಇಟ್ಟಿದ್ದೇನೋ, ಈ ಮನೆಗೆ ಬಂದಾಗಿಂದ ಇದೇ ಫಸ್ಟ್ ಏನೋ ದಾಸವಾಳ ಹೂವೇ ನನಗೆ ಸಿಕ್ಕಿರಲಿಲ್ಲ. ತುಂಬ ಖುಷಿಯಿಂದ ಅಂತೂ ಹೂ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ನನಗೆ ಡಿಫ್ರೆಂಟ್ ಡಿಫ್ರೆಂಟ್ ಹೂಗಳಂದ್ರೆ ಸಖತ್ ಇಷ್ಟ ಆಗುತ್ತೆ. ನಾನು ಯಾವಾಗಲೂ ಕೂಡ ದೇವ್ರ ಪೂಜೆಗೆ ಬರೀ ರೋಸು ಅಥವಾ ಚಾಮಂತಿಗೆ ಹೂವನ್ನೇ ಇಡ್ತಿದ್ದೆ. ಬಟ್ ಬೇರೆ ಅದು ಬಿಟ್ಟರೆ ಬೇರೆ ಹೂಗಳೇ ಇಡ್ತಿರಲಿಲ್ಲ. ಅಂಥದ್ರಲ್ಲಿ ಇವತ್ತು ದಾಸವಾಳ ಹೂ ಸಿಕ್ಕಿತಲ್ಲ, ತುಂಬಾ ಖುಷಿ ಆಯಿತು. ಹಾಗಾಗಿ ಇರೋವರ ದಾಸವಾಳ ಹೂವೆಲ್ಲ ದೇವರಿಗೆ ಮುಡಿಸಿ ಇವತ್ತು ಪೂಜೆ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಕಾಣಿಸ್ತಿತ್ತು ದೇವ್ರ ಮನೆಯೂ ಕೂಡ, ತುಂಬ ಒಳ್ಳೆಯದು. ರಾಯರು ಕೂಡ ದಾಸವಾಳ ಹೂವು ಇಷ್ಟ ಅಂತಾರೆ, ಕೆಲವೊಂದು ದೇವ್ರಿಗೂ ಕೂಡ ಇದು ಹೂವು ಒಳ್ಳೆಯದು, ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಈ ಮೊದಲು ಕಾಲದಲ್ಲೆಲ್ಲ ಮನೆ ಮುಂದೆ ಎಲ್ಲ ಜಸ್ಟ್ ಇಂಥ ಗಿಡ ಇಟ್ಕೊಂಡ್ಬಿಡೋರು, ಆರಾಮಾಗಿ ಇದೇ ಹೂವನ್ನ ಕಿತ್ತು ಡೈಲಿ ಪೂಜೆಗೆ ಬಳಸೋರು. ಬಟ್ ನಾವು ಇವಾಗೆಲ್ಲ ಬೆಳೆಸ್ಕೊಳೋದಕ್ಕಾಗಲ್ಲ. ಕೆಲವ್ರ ಮನೆ ಹತ್ರ ಎಲ್ಲ ಇಟ್ಕೊಂಡಿರ್ತಾರೆ. ಬಟ್ ನನಗೂ ಇಷ್ಟ ಒಂದು ಗಿಡ ಬೆಳೆಸಬೇಕು ದಾಸವಾಳದ್ದು ಅಂತ. ಆದರೆ ನಮ್ಮ ಮನೆ ಹತ್ರ ಆಗಲ್ಲ, ಕೋತಿಗಳ ಕಾಟ ಜಾಸ್ತಿ ಇರೋದ್ರಿಂದ, ಹಾಗೆ ಮನೇಲಿ ಮಕ್ಕಳಿರೋದ್ರಿಂದ ಗಿಡಗಳು ಬೆಳೆಯೋದಕ್ಕೆ ಬಿಡೋದೇ ಇಲ್ಲ. ಪಾಟೆಲ್ಲ ಫುಲ್ ಖಾಲಿ ಇದೆ ನಮ್ಮ ಮನೆ ಹತ್ರ. ಮೊದಲು ನನ್ನ ಮಕ್ಕಳಿಬ್ಬರು ಹುಟ್ಟೋದಕ್ಕಿಂತ ಮುಂಚೆ ನಾನು ತುಂಬ ಗಿಡಗಳೆಲ್ಲ ಬೆಳೆಸಿದ್ದೆ. ಆವಾಗಲೂ ಕೂಡ ಒಂದು ದಾಸವಾಳದ ಗಿಡನೂ ಕೂಡ ಪಾಟಲ್ಲೇ ಬೆಳೆಸ್ಕೊಂಡಿದ್ದೆ. ಆವಾಗ ಇಷ್ಟು ಅಗಲ ಬಿಡೋದು ಒಂದೊಂದು ಹೂವನ್ನು ಕೂಡ. ಹೀಗೆ ಮಕ್ಕಳಾದಾಗಿಂದ ನಾನು ಯಾವುದೇ ರೀತಿ ಗಿಡಗಳೇನು ಬೆಳ್ಸೋಕೆ ಹೋಗ್ತಾ ಇಲ್ಲ, ಕಿತ್ತಾಕ್ತಾರೆ. ಮನೆ ಮುಂದೆ ತುಂಬಾ ಜಾಗ ಇದೆ, ಬಟ್ ಗಿಡ ಬೆಳ್ಸೋಕೆ ಆಪ್ಷನ್ ಇಲ್ಲ. ಕೋತಿಗಳ ಕಾಟ, ಇಲ್ಲಾಂದರೆ ನನ್ನ ಮಕ್ಳು ಕಿತ್ತಾಕ್ಬಿಡುತ್ತೆ. ಇದರಿಂದ ರೀಸನ್ ಆಗಿ ನಾನು ಯಾವುದೇ ಗಿಡ ಬೆಳ್ಸೋಕೆ ಹೋಗಲ್ಲ. ನಂಗೆ ತುಂಬ ಇಷ್ಟ ಮನೆ ಮುಂದೆ ಗಿಡಗಳು ಬೆಳೆಸೋದು, ಹಾಗೆ ಹೂವಿನ ಗಿಡ ಎಲ್ಲ. ಅದರಲ್ಲೂ ಹೂವಿನ ಗಿಡ ನಂಗೆ ಸಖತ್ ಇಷ್ಟ, ಯಾಕೆಂದರೆ ದಿನ ಪೂಜೆಗಾಗುತ್ತೆ, ಹಾಗೆ ಚೆನ್ನಾಗೂ ಕಾಣಿಸುತ್ತಲ್ವ ಗಿಡ ಅಂತ ಅಂದ್ಬಿಟ್ಟು. ಬಟ್ ಏನೂ ಮಾಡೋಕ್ಕಾಗಲ್ಲ, ನೋಡೋಣ ನೆಕ್ಸ್ಟ್ ಬೇರೆ ಮನೆಗೆ ಏನಾದರೂ ಹೋದಾಗ ಆಪ್ಷನ್ ಏನಾದರೂ ಇದ್ದರೆ, ಮಕ್ಕಳು ಅಷ್ಟು ದೊಡ್ಡವರಾಗಿರ್ತಾರಲ್ವ, ಗಿಡ ಬೆಳೆಸೋದಾದ್ರೆ ಬೆಳೆಸ್ತೀನಿ.
ಫೈನಲಿ ಪೂಜೆ ಎಲ್ಲ ಮಾಡಿಕೊಂಡೆ, ತುಂಬ ಚೆನ್ನಾಗಾಯಿತು ಇವತ್ತಂತೂ. ನಾನು ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮಾಡಾದಮೇಲೆ ಎಷ್ಟೊತ್ತು ದೇವ್ರ ಮನೆ ನೋಡ್ಕೊಂಡೇ ಇದ್ದೆ ನಾನು ಈ ಹೂವು ಹಾಕಿರೋದ್ರಿಂದ. ಚ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಡಿಫ್ರೆಂಟಾಗಿ ಕಾಣಿಸುತ್ತೆ. ನಾವು ಡೈಲಿ ಪೂಜೆ ಮಾಡೋದಕ್ಕಿಂತ ಬೇರೆ ಹೂವು ಇಟ್ಟು ಏನಾದರೂ ಪೂಜೆ ಮಾಡಿದಾಗ ಒಂಥರ ನಮಗೆ ಖುಷಿ ಆಗುತ್ತೆ, ವಾವ್ ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸಿದೆ ಅಲ್ವಾ ದೇವ್ರ ಮನೆ, ದೇವ್ರು ಎಷ್ಟು ಚೆನ್ನಾಗಿ ಕಾಣಿಸಿದಾರಲ್ವ ಹೂವು ಇಟ್ಟಿರೋದ್ರಿಂದ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಇವತ್ತು ಫುಲ್ ಖುಷಿ ಆಯಿತು ಅಂತಲೇ ಹೇಳ್ಬೋದು ಪೂಜೆ ಮಾಡಿ. ನೆಕ್ಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಸೋರೆಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಬೆಳಗ್ಗೆಯಿಂದ ಫುಲ್ ಕೆಲಸ ಕೆಲಸ ಆಗಿಬಿಟ್ಟಿತ್ತು, ಟೈಮೇ ಸಿಕ್ಕಿರಲಿಲ್ಲ. ಓಕೆ, ನಿಧಾನಕ್ಕೆ ಕುಡಿಯೋಣ ಅಂತ ಸುಮ್ಮನಾದೆ. ಇನ್ನೊಂದು ಬೇರೆ ಟಿಫನ್ನು ಸ್ವಲ್ಪ ಲೇಟಾಗೆ ಮಾಡ್ತೀನಿ ನಡುವೆ, ಬೇಗ ಎಲ್ಲ ತಿನ್ನಲ್ಲ ಟಿಫನ್ನು, ಸ್ವಲ್ಪ ಲೇಟಾಗೆ ಮಾಡ್ತೀನಿ. ಸ್ವಲ್ಪ ಫಾಸ್ಟಿಂಗ್ ಮಾ ರೂಢಿ ಮಾಡ್ಕೊತಾ ಇದ್ದೀನಿ. ಅಂದರೆ ವೆಯ್ಟ್ ಲಾಸ್ ಜರ್ನಿ ಅಂತಲ್ಲ, ಅದನ್ನು ಸ್ವಲ್ಪ ಇವಾಗ ಸ್ಟಾರ್ಟಿಂಗಲ್ಲೇ ನಾವು ಸ್ಟಾರ್ಟ್ ಮಾಡೋದಕ್ಕಾಗಲ್ಲ ವೆಯ್ಟ್ ಲಾಸ್ ಜರ್ನಿ. ಅದರಲ್ಲಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗೋಣ, ಅದನ್ನು ವೆಯ್ಟ್ ಲಾಸ್ ಮಾಡೋಣ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ವೆಯ್ಟ್ ಲಾಸ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗೆ ಒಂದೇ ಸಲ ಸ್ಟಾರ್ಟ್ ಮಾಡೋದು ಬೇಡ, ಸ್ವಲ್ಪ ಅಡ್ಜಸ್ಟ್ ಆಗೋಣ, ಅಂದರೆ ರೂಢಿ ಮಾಡ್ಕೊಳ್ಳೋಣ ಸ್ವಲ್ಪ ಲೇಟಾಗಿ. ಅಂದರೆ ಅದು fourteen hours sixteen hours fasting ಇರಬೇಕಲ್ವ, ಹಾಗಾಗಿ ನಿಧಾನವಾಗಿ ತಿನ್ನೋಣ, ಸ್ವಲ್ಪ ಲೇಟಾಗಿ ಟಿಫನ್ನು, ಸ್ವಲ್ಪ ಫಾಸ್ಟಿಂಗಲ್ಲಿರೋಣ ಅಂತ ಅಂದ್ಬಿಟ್ಟು ಅಭ್ಯಾಸ ಮಾಡ್ಕೊತಾ ಇದ್ದೀನಿ. ಅಂದರೆ ರಾತ್ರಿ ಒಂದು ಸ್ವಲ್ಪ ಏಳು ಗಂಟೆಗೆ ಊಟ ಮಾಡಿಬಿಟ್ಟು ಏಳು ಗಂಟೆಯಿಂದ ಬೆಳಗ್ಗೆ ಎಷ್ಟೊತ್ತು ಫೋರ್ಟೀನ್ ಅವರ್ಸ್ ಆದರೆ ಫೋರ್ಟೀನ್ ಅವರ್ಸು ಅಥವಾ ಸಿಕ್ಸ್ಟೀನ್ ಅವರ್ಸ್ ಆದರೆ ಸಿಕ್ಸ್ಟೀನ್ ಅವರ್ಸ್ ಈ ರೀತಿ ಫಾಸ್ಟಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಜಸ್ಟ್ ಇವಾಗ ರೂಢಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇನ್ನೂ ವೆಯ್ಟ್ ಲಾಸ್ ಜರ್ನಿ ಏನು ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಲೈಟಾಗಿ ಸ್ವಲ್ಪ ನಿಧಾನವಾಗಿ ಸ್ಟಾರ್ಟ್ ಮಾಡ್ಕೊತಾ ಇನ್ನು ಒಂದೇ ಸಲ ಮಾಡೋದು ಕೂಡ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿ ನಂತರ ನಾನು ಲೇಟಾಗಿ ತಿಂಡಿ ಮಾಡ್ಕೊತೀನಿ. ಹಾಗೆ ಫಸ್ಟು ಸೋರೆಕಾಯಿ ಜ್ಯೂಸ್ ಕುಡ್ಕೊಂಡೆ ಇವತ್ತು. ಇವಾಗ ಒಂದು ಟೆನ್ ಡೇಸ್ ಕುಂಬಳಕಾಯಿ ಜ್ಯೂಸ್ ಕುಡಿದ್ರೆ ಇನ್ನೊಂದು ಟೆನ್ ಡೇಸ್ ಸೋರೆಕಾಯಿ ಜ್ಯೂಸನ್ನ ಕುಡಿತೀನಿ. ಎರಡೂ ಕೂಡ ತುಂಬಾ ಒಳ್ಳೆಯದು ವೆಯ್ಟ್ ಲಾಸ್ಗೆ, ಮತ್ತು ಬರೀ ವೆಯ್ಟ್ ಲಾಸ್ಗೆ ಅಂತಲ್ಲ, ಬೇರೆದಕ್ಕೂ ಕೂಡ ತುಂಬಾ ಒಳ್ಳೆಯದು. ನೀವು ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಮಾತ್ರ ಇದನ್ನ ಜ್ಯೂಸ್ ಕುಡಿಬೇಕು ಅಂತಲ್ಲ, ಬೇರೆ ಟೈಮಲ್ಲೂ ಕುಡೀರಿ, ತುಂಬ ಬೆನಿಫಿಟ್ಸ್ ಇದೆ. ನಮ್ಮ ಹಸ್ಬೆಂಡು ಕೂಡ ಕುಡಿತಾರೆ, ಅವ್ರು ವೆಯ್ಟ್ ಲಾಸ್ ಮಾಡೋದಕ್ಕಲ್ಲ, ಅವ್ರಿಗೆ ಹೇಳಿದ್ನಲ್ವ ಆಲ್ರೆಡಿ ಗ್ಯಾಸ್ಟ್ರಿಕ್ ಇದೆಲ್ಲ, ಅದಕ್ಕೂ ತುಂಬಾ ಹೆಲ್ಪ್ ಮಾಡಿದೆ ಅವ್ರಿಗೆ, ಹಾಗಾಗಿ ಅವರು ಕೂಡ ಕುಡಿತಾರೆ. ಈ ರೀತಿ ಕುಡಿದು ಮತ್ತು ನೆಕ್ಸ್ಟು ಓಟ್ಸ್ ತೊಗೊಂಡೆ, ನಟ್ಸ್ ಎಲ್ಲ ಹಾಕೊಂಡ್ಬಿಟ್ಟು ಅದಕ್ಕೆ ಒಂದು ಬಾಳೆಹಣ್ಣು ಮತ್ತು ಸೀಡ್ಸ್, ತುಂಬಾ ಚೆನ್ನಾಗಿರುತ್ತೆ, ಫೇವ್ರೇಟ್ ಅಂತಲೇ ಹೇಳ್ಬೋದು. ತಿಂಡಿ ಎಲ್ಲ ಮಾಡಿದ್ಮೇಲೆ ನಮ್ಮ ಅತ್ತೆ ಊರಿಂದ ಬಂದಿದ್ರು ಮೊನ್ನೆ, ಆವಾಗ ಸೊಪ್ಪು ತೊಗೊಂಡು ಬಂದಿದ್ದರು, ನುಗ್ಗೆ ಸೊಪ್ಪು. ನಾನು ಹೇಳಿರ್ತೀನಲ್ವ ಅವ್ರಿಗೆ ಬಂದಾಗೆಲ್ಲ ತೊಗೊಂಬರ್ತಾರೆ. ಆಲ್ರೆಡಿ ಒಂದು ಮೂರು ಸಲ ಬಂದಿದ್ರೇನೋ, ಮೂರು ಸಲ ಬಂದಾಗಲೂ ಕೂಡ ಪಾಪ ಕಿತ್ಕೊಂಡು ಬಂದಿದ್ದರು. ನಮ್ಮ ಅತ್ತೆ ಅವ್ರ ಮನೆ ಹತ್ರ ಅಲ್ಲಿ ನುಗ್ಗೆ ಸೊಪ್ಪು ಮರ ಎಲ್ಲ ಇದೆ, ನಾನು ಹೇಳಿದ್ರಿಂದ ಪಾಪ ಎರಡು ಮೂರು ಸಲನೂ ಕೂಡ ತೊಗೊಂಡು ಬಂದಿದ್ದರು. ಹಾಗಾಗಿ ಜಾಸ್ತಿ ಇತ್ತಲ್ವ, ಎಲ್ಲ ಬಿಡಿಸ್ಬಿಟ್ಟು ನೀಟಾಗಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು. ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯದು. ಪ್ರತಿ ಸಲ ನಾವು ಸೊಪ್ಪು ಮತ್ತು ಅದು ಇದು ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ಬೋರ್ ಆಗಿಬಿಡುತ್ತೆ. ಮತ್ತು ಎವ್ರಿ ಟೈಮ್ ಸಿಗಲ್ವಲ್ಲ, ಸಿಕ್ಕಿದಾಗ ಈ ರೀತಿ ಜಾಸ್ತಿ ತೊಗೊಂಡು ಬಂದಾಗ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಬಿಟ್ರೆ ನೆಕ್ಸ್ಟು ಅದನ್ನು ನಾವು ಡೈಲಿ ಬಿಸಿನೀರಲ್ಲೋ ಅಥವಾ ನಮ್ಗೆ ಹೇಗೆ ಸಾಧ್ಯನೋ ಹಾಗೆ ನಾವು ಅದನ್ನು ತೊಗೋಬೋದು. ಡೈಲಿ ಒಂದೊಂದು ಸ್ಪೂನು ಅಥವಾ ತುಪ್ಪದಲ್ಲಿ ಒಂಚೂರು ಉಂಡೆ ಮಾಡ್ಕೊಂಡು ಡೈಲಿ ಮಾತ್ರೆ ಥರನೂ ಕೂಡ ನುಂಗ್ಕೋಬೋದು. ತುಂಬಾ ಒಳ್ಳೆಯದು, ತುಂಬಾ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ನಾನು ಆಲ್ರೆಡಿ ಹೇಳಿದ್ದೀನಿ ವೀಡಿಯೋಸಲ್ಲೆಲ್ಲ. ಹಾಗಾಗಿ ಒಣಗಿಸಿ ಇಡೋಣ ಅಂತ ಅಂದ್ಬಿಟ್ಟು ನನ್ನ ಮಕ್ಳ ಹತ್ರ ಇದು ಒಣಗ್ಸೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಎಲ್ಲಿ ಒಣಗಾಕ್ಲಿ, ಎಲ್ಲಿ ಒಣಗಾಕಿದ್ರು ಕೂಡ ಎಲ್ಲ ಇದು ಮಾಡಾಕ್ತಾರೆ. ಆಲ್ರೆಡಿ ಇವಾಗ ಒಣಗಾಕಿರೋದ್ರಿಂದ ಒಂದು ಅರ್ಧಕ್ಕರ್ಧ ಚೆಲ್ಬಿಟ್ಟಿದ್ದಾರೆ. ಆದ್ರೂ ಏನು ಮಾಡಲಿ, ನನಗೆ ಬೇರೆ ಜಾಗನೇ ಇಲ್ಲ, ಎಲ್ಲಿ ಒಣಗಾಕೋದು, ಎಲ್ಲಿ ಇಡೋದು ಅದನ್ನು. ಯಾಕೆಂದರೆ ಅದೊಂದು ತ್ರೀ ಡೇಸ್ ಆದರೂ ಬೇಕೇ ಬೇಕು, ಚೆನ್ನಾಗಿ ಒಣಗಬೇಕು ಅಂತಂದರೆ. ಹಾಗೆ ಅಲ್ಲಿ ಇಲ್ಲಿ ಇಟ್ಟು ಮ್ಯಾನೇಜ್ ಮಾಡ್ಕೊಂಡು ಇವಾಗ ಚೆನ್ನಾಗಿ ಒಣಗಿದೆ. ಬಟ್ ಇನ್ನೂ ಪೌಡ್ರ್ ಮಾಡಿಲ್ಲ ಅಷ್ಟೇ ಇವಾಗ ಸದ್ಯಕ್ಕೆ. ನಾನು ಅದನ್ನು ಕೂಡ ತೋರಿಸ್ತೀನಿ ಯಾವ ರೀತಿ ಪೌಡ್ರ್ ಮಾಡೋದು ಅಂತ ನೆಕ್ಸ್ಟ್ ಬ್ಲಾಗಲ್ಲಿ. ಹಾಗೆ ಎಷ್ಟು ಕೆಲಸ ಮುಗಿಸ್ಕೊಂಡೆ ಅಷ್ಟೊತ್ತಿಗೆ ಮತ್ತೆ ಅಡುಗೆನೂ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಚಪಾತಿ ಹಾಗೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಚಪಾತಿ ಹಿಟ್ಟನ್ನ ಕಲಿಸ್ಕೊತಾ ಇದೀನಿ. ಏನಾದರೂ ಸರಿ ಹಾಂ ಹೆಂಗೆ ಆಗಿಬಿಟ್ಟಿದೆ ಅಂದರೆ, ಬೆಳಗ್ಗೆ ಎದ್ದರೆ ಮಧ್ಯಾಹ್ನ ಆದರೆ ರಾತ್ರಿ ಆದರೆ ಏನಪ್ಪ ಅಡುಗೆ ಮಾಡೋದು, ಏನು ತಿಂಡಿ ಮಾಡೋದು, ಏನು ಊಟ ಮಾಡೋದು ರಾತ್ರಿಗೆ ಅಂತ ಇದೇ ಅನಿಸ್ಬಿಟ್ಟಿರುತ್ತೆ ನಮ್ಮ ಹೆಣ್ಮಕ್ಳಿಗೆ. ಹಂಗೆ ಮನೇಲಿ ಅಂತ ಹೋಮ್ ಮೇಕರ್ಸ್ಗೆ ಅಲ್ವಾ, ಅಷ್ಟೇ ಅಲ್ವಾ, ಮೊ ಏನು ಚಿಂತೆನೋ ಬಿಡೋ, ದಿನ ಏನು ಮಾಡ್ತೀವೋ ಬಿಡ್ತೀವೋ ಯಾವುದ್ರ ಬಗ್ಗೆ ಚಿಂತೆ, ಬಟ್ ಊಟದ ಬಗ್ಗೆ ಚಿಂತೆ ಅಂತೂ ಮಾಡೇಬೇಕಾಗುತ್ತೆ. ನನಗಂತೂ ನನಗೂ ಇವಾಗಲೂ ಕೂಡ ಏನು ಮಾಡಲಿ ಏನು ಮಾಡಲಿ ಇದೇ, ಎಷ್ಟೇ ಪ್ಲ್ಯಾನ್ ಮಾಡ್ಕೊಂಡ್ಲಿ ಎಷ್ಟೇ ಇದು ಮಾಡ್ಕೊಂಡ್ಲಿ ಚಿಂತೆ ಅನ್ನೋದು ಇದ್ದೇ ಇರುತ್ತೆ. ಆದಷ್ಟು ಪ್ಲ್ಯಾನ್ ಮಾಡ್ಕೊಳೋದು ತುಂಬಾ ಬೆಸ್ಟು. ನಾನು ಪ್ರತಿ ಸಂಡೇ ಅಥವಾ ಸ್ಯಾಟರ್ಡೆ ಕುತ್ಕೊಂಡ್ಬಿಡ್ತೀನಿ ಬುಕ್ ಇಟ್ಕೊಂಡು, ಈ ಮಂಡೇ ಟು ಫ್ರೈಡೇವರೆಗೂ ಏನು ಮಾಡಲಿ ಅಂತ. ಯಾಕೆಂದರೆ ಮಂಡೇ ಟು ಫ್ರೈಡೇ ಸ್ಕೂಲು ಆಫೀಸೆಲ್ಲ ಇರುತ್ತೆ ಹಸ್ಬೆಂಡ್ಗೆ, ಬಟ್ ಸ್ಯಾಟರ್ಡೆ ಸಂಡೇ ಅಂತ ಬಂದಾಗ ರಜೆ ಇರುತ್ತಲ್ವ. ಸಂಡೇ ಅಂತ ಬಂದಾಗ ಸ್ವಲ್ಪ ನಾನ್ ವೆಜ್ ಇರುತ್ತೆ, ಇಲ್ಲ ಅಂತಂದರೆ ಏನೋ ಒಂದು ಮ್ಯಾನೇಜ್ ಮಾಡ್ಕೋದು. ಒಂದೊಂದ್ಸಲ ಔಟ್ಸೈಡು ಕೂಡ ಹೋಗ್ತೀವಲ್ಲ, ಹಾಗಾಗಿ ಅವತ್ತೇನು ಪ್ಲ್ಯಾನ್ ಮಾಡೋಕ್ಕೋಗಲ್ಲ. ಶನಿವಾರ ಅಂತ ಬಂದಾಗ ನಾನು ಉಪ್ಪಿಟ್ಟು ಟಿಫನ್ಗೆ ಮತ್ತು ಅಥವಾ ದೋಸೆ ಇಡ್ಲಿ ಈ ಥರ ಪ್ಲ್ಯಾನ್ ಮಾಡ್ಕೊತೀನಿ. ಯಾಕೆಂದರೆ ನಂಗೆ ಮಂಡೇ ಟು ಫ್ರೈಡೇವರೆಗೂ ರೈಸ್ ಐಟಮ್ಮೇ ಮಾಡಬೇಕಾಗುತ್ತೆ. ಹಾಗೆ ಬ್ರೇಕ್ಫಾಸ್ಟ್ ಏನು ಬೇಕೋ ಅಷ್ಟು ಕೂಡ ಪ್ಲ್ಯಾನ್ ಮಾಡ್ಕೊಂಬಿಡ್ತೀನಿ. ಆಲ್ಮೋಸ್ಟ್ ನಾನು ರೈಸ್ ಐಟಮೇ ಮಾಡೋದು. ಒಬ್ರು ಕಮೆಂಟ್ ಮಾಡಿದರೆ ತುಂಬ ಜಾಸ್ತಿ ನೀವು ರೈಸ್ ಐಟಮೇ ಮಾಡ್ತೀರಲ್ವ ತಿಂಡಿಗೆ ಅಂತ. ಯಾಕೆಂದರೆ ನಾನು ಅದೇ ತಿನ್ನೋದು, ಮನೇಲಿ ಎಲ್ಲರೂ ಅದನ್ನೇ ಇಷ್ಟಪಡೋದು, ಹಾಗಾಗಿ ನಾನು ಅದನ್ನೇ ಮಾಡಬೇಕಾಗತ್ತೆ. ಲಂಚ್ ಬಾಕ್ಸ್ ಕೂಡ ನಾನು ಅದೇ ಹಾಕ್ಕೊಡ್ಬೇಕಲ್ವ, ಹಾಗಾಗಿ ನಾನು ಜಾಸ್ತಿ ರೈಸ್ ಐಟಮೇ ಮಾಡೋದು. ಈ ರೀತಿ ಪ್ಲ್ಯಾನ್ ಮಾಡ್ಕೊಳೋದ್ರಿಂದ ನಾವು ಈಸಿಯಾಗಿ ಅಡುಗೆನ ಮಾಡ್ಕೋಬೋದು. ನೀವು ವೀಕ್ಲಿ ಒನ್ಸ್ ಯಾವ್ದಾನ ಡೇ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ನಿಮಗೆ ಬೇಕಾಗಿರೋ ದಿನ. ಒಂದು ದಿವಸ ಕುತ್ಕೊಂಡ್ಬಿಟ್ಟು ಮಂಡೇ ಟು ಸ್ಯಾಟರ್ಡೆ ಅಂತಲೇ ಅಂದ್ಕೊಳ್ಳಿ, ಮಂಡೇ ಟು ಸ್ಯಾಟರ್ಡೇವರೆಗೂ ಏನು ಬ್ರೇಕ್ಫಾಸ್ಟ್ ಮಾಡಬೇಕೋ ಅದನ್ನು ಫುಲ್ ಟೈಮ್ ಟೇಬಲ್ ಥರ ಬರ್ಕೊಂಬಿಡಿ. ನಾನು ಆ ಥರನೇ ಬರ್ಕೊಡೋದು, ನಾನು ತೋರಿಸ್ತೀನಿ ನಾನು ಯಾವ ರೀತಿ ಬರ್ಕೊಂಡಿರ್ತೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಓಕೆನಾ. ಮತ್ತು ಮಧ್ಯಾಹ್ನಕ್ಕೆ ಅಂದರೆ ನಾನು ಒಂದು ದಿವಸ ಚಪಾತಿ ಪ್ಲ್ಯಾನ್ ಮಾಡ್ಕೊತೀನಿ, ಒಂದು ದಿವಸ ಮುದ್ದೆ ಪ್ಲ್ಯಾನ್ ಮಾಡ್ಕೊತೀನಿ. ಆ ಚಪಾತಿ ಮಾಡೋ ದಿವಸ ಪಲ್ಯ ಸಾಂಬಾರು ಎರಡೂ ಕೂಡ ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಮತ್ತು ಮುದ್ದೆ ಮಾಡೋ ದಿವಸ ಆದಷ್ಟು ನಾನು ಬಸ್ಸಾರು ಜಾಸ್ತಿ ಮಾಡೋದ್ರಿಂದ ಸೊಪ್ಪಿನ ಬಸ್ಸಾರು ಅಥವಾ ಹುರುಳಿಕಾಳು ಬಸ್ಸಾರು ಈ ರೀತಿಯಾಗಿ ಮಾಡ್ಕೊತೀನಿ ಮುದ್ದೆ ಮಾಡೋ ದಿವಸ. ಒಟ್ನಲ್ಲಿ ಒಂದು ಪಲ್ಯನಾದರೂ ಕಂಪಲ್ಸರಿಯಾಗಿ ನೀವು ದಿನ ಮಾಡಿ, ಅದ್ರ ಜೊತೆಗೆ ಯಾವುದಾದ್ರೂ ಒಂದು ಲೈಟಾಗಿರೋ ಸಾಂಬಾರು ಈ ರೀತಿಯಾಗಿ ಮ ಪ್ಲ್ಯಾನ್ ಮಾಡಿಕೊಂಡ್ರೆ ಆರಾಮಾಗಿ ನೀವು ಅಡುಗೆನ ಮಾಡ್ಕೋಬೋದು, ತಲೆನೋವು ಇರಲ್ಲ. ಬಟ್ ನಾವು ಎಷ್ಟೇ ಪ್ಲ್ಯಾನ್ ಮಾಡಿಕೊಂಡ್ರು, ವಾರ ಪೂರ್ತಿ ಪ್ಲ್ಯಾನ್ ಮಾಡಿಕೊಂಡ್ರು ನೆಕ್ಸ್ಟ್ ವಾರಕ್ಕೆ ಹೋದ ವಾರ ಇದು ಮಾಡಿದ್ವಲ್ಲ, ಇವ ಈ ವಾರ ಏನು ಅನ್ನೋ ತಲೆನೋವು ಬಂದೇ ಬರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ.
ಅದು ಕಾಮನ್ ಅಲ್ವಾ, ಎಷ್ಟೇ ರೆಸಿಪೀಸ್ ನಮ್ಗೆ ಗೊತ್ತಿದ್ರೂ ಎಷ್ಟೇ ಅಡುಗೆ ಮಾಡೋಕ್ಕೆ ಬಂದರೂ ಕೂಡ ಇವತ್ತೇನು ಮಾಡೋದು, ಏನಾದರೂ ಹೊಸ್ದಾಗಿ ಮಾಡೋಣ ಅಂತ ನಮ್ಮ ಹೆಂಗಸ್ರಿಗೆ ಅನಿಸೇ ಅನಿಸುತ್ತೆ. ನನಗಂತೂ ಅದೇ ಥರನೇ ಅನಿಸೋದು, ನಿಮಗೂ ಅದೇ ರೀತಿ ಅಲ್ವಾ? ಹಾಗಾಗಿ ಆದಷ್ಟು ಈ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡ್ರೆ ಈಸಿಯಾಗಿ ನೀವು ವಾರ ಪೂರ್ತಿ ಚಿಂತೆ ಇರಲ್ಲ. ವಾರಕ್ಕೆ ಎಷ್ಟು ಬೇಕೋ ಅಷ್ಟು ತರಕಾರಿನೂ ಕೂಡ ತರಿಸಿಟ್ಕೊಂಬಿಡಿ ಮೊದಲೇ. ತರಕಾರಿ ತರಿಸಿದ್ಮೇಲೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಈ ವಾರಲ್ಲಿ ಏನೇನು ಸಾಂಬಾರು ಮಾಡಬೇಕು, ಏನೇನು ತಿಂಡಿ ಮಾಡಬೇಕು ಎಲ್ಲನೂ ಕೂಡ ಐಡಿಯಾ ಬಂದುಬಿಟ್ರೆ ವಾರ ಪೂರ್ತಿ ನಿಮ್ಗೆ ತಲೆನೋವೇ ಇರಲ್ಲ, ಆರಾಮಾಗಿ ಅಡುಗೆ ಮಾಡ್ಕೊಬೋದು. ಒಟ್ನಲ್ಲಿ ಪ್ಲ್ಯಾನ್ ಅನ್ನೋದು ಫಸ್ಟೇ ಮಾಡಿಟ್ಕೊಂಡ್ರೆ ಯಾವ ಕೆಲಸನೂ ಕೂಡ ಬೇಗನೆ ಆಗಿಬಿಡುತ್ತೆ, ಅದು ತುಂಬಾ ಈಸಿ ಕೂಡ ನಮಗೆ. ಹಾಗೆ ಈ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಡೈಲಿ ಏನೇನು ಅಡುಗೆ ಮಾಡಬೇಕು, ಏನೆಲ್ಲ ಬೇಕು ಅಂತಂದ್ಬಿಟ್ಟು ಮೊದಲೇ ತರಕಾರಿಯಲ್ಲಿ ತರಿಸ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಒಂದು ಟೈಮ್ ಟೇಬಲ್ ಮಾಡಿ ಇಟ್ಕೊಂಬಿಡಿ ಡೈರಿಯಲ್ಲಿ. ಆ ವಾರ ಪೂರ್ತಿ ನಿಮಗೆ ಈಸಿ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಾರ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.